ವೀರದೇವನೇ ಭುವನ ಪಾಲನೆ ವೀರದೇವನೇ.
ಶಿವಾಯನ ದೇವ್ರೆ, ನನ್ನೊಂದು ಆಸೆ ಐತಪ್ಪ, ನೀ ಅದು ಇದು ಮಾಡ್ರ ಭಾಳ ಚಲೋ ಆಕೈತಿ. ನಾವು ಊರ ದೊಡ್ಡ ಶ್ರೀಮಂತ ಆಗ್ಬೇಕು, ನಾಲ್ಕೈದು ಅಂತಸ್ತಿನ ಮನಿ ಕಟ್ಟಿಸ್ಬೇಕು, ಬಂಗಾರ ಕಾರ್ ಇರ್ಬೇಕು ನಮ್ದು, ಊರ ನಾನೇ ಮೆರಿಬೇಕು, ನಾನು ಒಬ್ಬನಿಗೆ ಶ್ರೀಮಂತ ಮಾಡಿ ಊರ ಯಾ ಸುಳೆ ಮಗು ಮಾಡಬೇಡ. ಏನ್ ಹೇಳಕತ್ತೀನಿ, ಅವ್ರಿಗೆಲ್ಲ ಶ್ರೀಮಂತ ಮಾಡಿದ್ರ ನನ್ ಡಿಮ್ಯಾಂಡ್ ಕಮ್ಮಿ ಆಕತಿ. ಏನ್ ಹೇಳಕತ್ತೀನಿ, ಸೀದಾ ನಾನು ಶ್ರೀಮಂತ ಮಾಡ್ಬೇಕು ನೀ ಏನಂದ್ರು. ಅಣ್ಣ, ನಿಂದು ಎತ್ತು,
ಹಾ ಏನಾತ?
ನಿಂದು ಎತ್ತಣ
ಹಾ ಏನ್ ಒಲೆ ಎಟ್ಟು ಅವ್ನು ಎಟ್ಟು ಇಟ್ಟು ಮಾಡು ಬಡ್ ಏನು ಬಡ್ ಮಾಡ ಹುಡುಗರು ನೋಡಿ ನೋಡು.
ಹಂಗಲ್ಲ ಅಣ್ಣ, ನಿನ್ ಲುಂಗಿ ಎತ್ತಂದೆ.
ಹಾ ಲುಂಗಿ ಎತ್ತಬೇಕ? ಯಾಕ ನೀ ಹೇಳಿದಂಗೆ ಕೇಳಿ ಏನ ಲುಂಗಿ ಎತ್ತು ಕಳಿ ಅಂದ್ರೆ ಕಳಿಬೇಕಣ್ಣ ಅದನ್ನ? ಆಗಲ್ಲ ಹೋಗ ಎಲ್ಲಿ ಅಲೆ
ಏ ನಿಂದ ಐತಿ ನೋಡ್ತೀನಿ, ಲುಂಗಿ ತೊಂಬರ ನಿಂದನ್ ಕಿರಿಕಿರಿ ಆತು.
ಅವನು ಅವನು ಐತಿ ಇಲ್ಲಿ ನೋಡ್ತಾನ ನೋಡಿ ನೀವು.
ಏ ತೋರ್ಸ್ಬಿಡಪ್ಪ ಹೋಗಲಕ್ಕ ಕಡೆ.
ಏ ನಿನ್ನ ಏನಾರ ತೋರ್ಸೋದರೇ?
ಏ ಮತ್ತೇನ್ ಮಾಡ್ತಾರ ತಗೊಂಡ್ ನೋಡ್ತಾನ ತೋರ್ಸ್ಬಿಡ.
ಏ ಏ ಏನಾರ ನೋಡ್ತೀವಿ? ಏ ಏನಾರ ಬೇಕು ನಿನಗ? ಏನು ಕಿಶೆ ಪಶೆ ಇಲ್ಲಿದಾವ ಮ್ಯಾಗ ಅಲ್ಲೇ ನೋಡ್ತೀನಿ.
ಇವನು ಏನ್ ಕಿಸ್ಬಾ ಸುಳೆ ಮಗ ಅದ ನೀವ? ನೀವನ್ ತೋರ್ಸಂಗ್ ಕಾಣಲ್ಲ, ನಾನೇ ನೋಡ್ತೀನಿ.
ಏ ಏ ಬಿಡ ಏ ಏ ಏನು ಬಾಜು ಏ
ಯಪ್ಪ, ನೀನ್ ತಾಕೋದು ಇಲ್ಲ.
ಅವನು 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 ಏನಿಲ್ಲ ಅಂದ್ರೆ ಸುಳ್ಮಗ ಬಾ ಹಿಡಿದ್ರು ಮಾಡು.
ಏ ಹಿಡ್ಕೊಂಡ ಬಿಡ್ ನಡೀರಿ ಅವ್ನು ಹಿಡ್ಕೊಂಡ ಬಿಡ.
ಅವನು ಅವನು ಎಲ್ಲಿ ಅವ್ನು ಸುಳ್ಮಗ? ಏ ಬಾ ನಿನ್ರಿ ಸುಳ್ಮಗ. ಏ ಬಾಲೆ
ನಿಂದ್ರು ಅಲ್ಲೇ ನಿಂದ್ರು.
ಆ ಕೌದಾನು ಹಿಂಗ ಅಂದಕ ಕೌದಾನು ಓಡಾತ್ಲ ಅದು.
ಏ ಓಡ್ ಓಡ್ಲಿ ಏನು? ಏ ಅವಂಗೂ ಹಿಂಗ ಅಂದಂಗ ನಡಿ ನಡಿ.
ಏ ಏ ಕೌದಾ, ಏ ಕೌದಾ ನಿಂದ್ರಲೆ ಕೌದಾ, ಏ ನಿಂದ್ರಲೇ ಹಂಗ್ಯಾಕೆ ಓಡಾತು? ಏ ಹಂಗ್ಯಾಕೆ ಓಡಾತುಲೇ?
ಆ ಗಿಡ ಸುಮ್ಮ ಲುಂಗಿ ಐತ್ ನೋಡಿದಪ್ಪ, ನೋಡ್ಕಂತ ಇಲ್ಲ ಇಲ್ಲ ಅನ್ಕೋತ ಓಡ್ ಹೋಗ್ಬಿಟ್ಟವ.
ಹಾ ಅವನು ಅವನು ನಾನು ಅಲ್ಲಿ ಕಟ್ಟಿ ಕೂತನ
ಏ ಇವಂಗೂ ಹಿಂಗ ಅಂದ ಅವ.
ಹಾ
ಎತ್ ನಿಂದು ಎತ್ ನಿಂದ ಅಂತ ಸುಳ್ಮಗ. ಏ ಏನಂತ ಬೇದನೆ ಅವ್ನು ಲುಂಗಿ ಎತ್ತ ನಿಂದ ಇಲ್ಲ ಅಂತ ನನಗೂ ಓಡಾಟ ಸುಳ್ಮಗ ಅಂದ.
ಹಾ ಹ್ಯಾಂಗ ಒಲೆ ನಿನ್ಗೇನ್ ಐದಾರು ಮಕ್ಳಾಗ್ಯಾವಲ್ಲ?
ನಿನ್ ಮತ್ತೆ ನಿಂದ ಐತಿಲ್ಲ
ಹ್ಯಾಂಗ ಒಲೆ ಐದಾರು ಮಕ್ಳಾಗ್ಯಾವ?
ನಿಂದು ಇಲ್ಲ ನಿಂದು ಇಲ್ಲ ಇಬ್ರದು ಇದ್ದಂಗ ಇಲ್ಲಿ ನಿಮ್ದ.
ಏನ್ ಸುಳ್ಮಗ ಇವ? ಏ ಇಲ್ಲಾರ್ದನ ಮತ್ತೆ ನಾಲ್ಕೈದು ಮಕ್ಕಳಾಗಿರ್ತಾನ ನಮಗ.
ಏ
ಏ ನಿನ್ನ ಕೊಡ್ತಾನೆ ಹೊಕ್ಕನ ಬಾ ಹಿಡಿದ್ರ ಅವನ ಹ್ಞೂ ಹಂಡ ಪಾಠ ಮಾಡ್ಬಾ.
ಏನ್ ಹುಚ್ಚಿತ್ತವ ಅಂತ ಯಾವ ಹೇಳಲ್ಲ ಅವಂಗ, ಅವ್ನ್ ಹೇಳಲ್ಲ ಅವಂಗ.
ಟೈಮ್ರ ಜಾಸ್ತಿ ಆತು, ಹತ್ತೂವರೆ ಆತು. ಹತ್ತಕ್ಕೆ ಬಸ್ ಬರುದು, ಹತ್ತಕ್ಕರ ಡ್ಯೂಟಿ ಹೋಗ್ಬೇಕು ನಾನು. ಯಾವಾಗ ಬರ್ತೈತೆ ಆಮೇಲೆ ಬಸ್?
ಏನ್ ಹಡಿಸಿ ಮಕ್ಳು ಹೊಡೆಯವ್ರು ನಮ್ಗೆ ಬೆನ್ನೆ ಹತ್ತಿರಲ್ಲ. ಇಲ್ಲೇ ಬೇಕು ಯಾರೋ ನಿಂತಾರ, ಇವ್ರಿಗೆ ಒಬ್ರು ತಗೊಂಡ್ ತಡಿ. ಮೇಡಮ್ರ ಇಲ್ಯಾಕ್ ನಿಂತೀರಿ?
ಬಸ್ ಬಂದಿಲ್ಲ ನಾ ಅದಕ್ಕ ನಿಂತಿನ. ನೀ ಯಾಕೆ ಹಿಂಗ್ ಓಡ್ಕೋತ ಬಂದಿ ನಾಯಿಗೆ ತೆಕೋತ?
ಸ್ವಲ್ಪ ನಿಮ್ ಮ್ಯಾಗ ಸೀರೆ ಹತ್ತದಲ್ಲ,
ಸೀರಿ ಹತ್ತತಿ ನಾಚಿಕ್ ಬರಲ್ಲ ಬಾವ.
ಇವ್ರೇನ್ ಹತ್ತಂಗ್ ಕಾಣಲ್ಲ, ನಾನೇ ಹತ್ ನೋಡ್ತೀನಿ.
ಏ ಬಾವ ಆ ಆ ಏನಿಲ್ಲ ಅಂತ.
ನಿಮ್ ತಾಕು ಇಲ್ಲ ಹೇಳ್ರಿ ಅದು.
ಏ ಬಾವ ಏನಿಲ್ಲ ನಿಂದಿರೋ. ಏ ಬಾವ ನಿಂದಿರೋ.
ಏ ಏ ಬಿಡ್ರಿ, ಏ ಬಿಡ್ರಿ, ಏ ಹೊಡಿಬೇಡ ಬಿಡ್ರಿ, ಏ ಹೇಳ್ತೀನಿ ಬಿಡ್ರಿ, ಯಾಕೆ ಹೊಡಿತೀರಿ ಬಿಡ್ರಿ, ನಿಮ್ ಅಂತ ಕೇಳ.
ಏ ಏನು ಏನ್ ಎತ್ತ ಬಾವ? ಏನಿಲ್ಲ ನನ್ ಕಡೆ ಏನಿಲ್ಲ ಏನಿಲ್ಲ. ಆ ಹೇಳು ಏನ ಏನ್ ಹೇಳು. ಏ ಏನಿಲ್ಲ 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 ಏನು ಏನು
ಏ ನಿಮ್ ತಾಕದು ಇಲ್ಲ ಬಿಡ್ರಿ ಅಣ್ಣ. ಏ ಬಿಡ್ರಿ,
ಏ ಓಡಿ ಬಾರೋ ಲೇ, ಅವ್ನು ಅವ್ನು ಹಿಂಗೆ ಕಿಸ್ಗಾಲ್ ಹಾಕೊಂಡ ಸುಳಿ ಮಗನ ಹುಡುಗ ಕಡೆಗೆ ಹೋಗೈತೆ. ಪಟ್ನ ಓಡ, ಅವ ಅಂದದ ಕರೀದಂಕ ಅಂತ.
ಅದಕ್ಕ ಇಲ್ಲ ಮರ ಇವಂದ.
ಏ ಬಾರು, ನಿನ್ನ ತಳಿಯಲ್ಲಿ ನಮಗ್ ಸಿಗಲಾರ್ದ ಹುಡುಗ ಹೆಣ್ಮಗ ಹಿಡ್ಕೊಂಡಿರ್ತಾಳ, ನಮ್ಮ ಕೈಯನ್ನ ಕಡೆ ಕೈ ಹೋಗಿದ್ ಹುಡುಗ ಹುಡುಗ ಪಟ್ನ ಓ ಕೊರಿ.
ಹಿಂಗ ಅಡ್ಯಾಡಕ್
ಹೇಳ್ತಿಲ್ಲ.
ಏ ಏ ಏನಾತ್ರಿ
ಏ ಬಿಡ್ರಿ, ಏ
ಅಡ್ಡ ತಿಡ ಬಯ್ಯ, ಹೆಂಗ್ರ ಹೆಂಗ್ರ ಮಾತಾಡತಾನ ಅಡ್ಡಾಡ್ತ.
ಇವು ನಮಗಾದ್ರೂ ಹಂಗ ಮಾತಾಡ್ರಿ ಊರಾಗಲ್ಲಿ.
ನಿಮ್ಗೂ ಹಂಗ ಮಾಡಣ್ರೆ?
ಹೇಳ್ತೀನಿ ಬಿಡ್ರಿ,
ಏ ಏ ಏ ಏನ್ ಹೇಳ್ತೀವ?
ಹೇಳ
ಹೇಳ್ತೀನಿ
ಏ ಹೇಳುದಿಲ್ಲ, ನನ್ನ ತಕ ಏನ ಇಲ್ಲ ಅಂದಿಲ್ಲ, ಏನದ
ಹೇಳ. ಹ್ಞೂ ನನಗೂ ಹಂಗ ಅಂದನ್ರಿ.
ಹೇಳ್ತೀನಿ.
ನಿಮ್ಮ ತಕ ಇಲ್ಲ ಅಂದನ್ರಿ?
ಹಾ
ಏ ನಿನ್ ತಾಕು ಇಲ್ಲ, ಇವನ್ ತಾಕು ಇಲ್ಲ, ಇವನ್ ತಾಕು ಇಲ್ಲ, ಅದು ಬಿಡು, ಇಕ್ಕಿನ್ ತಾಕು ಇಲ್ಲ ಅದು.
ಏ
ಹಾ ಏನಿಲ್ಲ ಏನಿಲ್ಲ.
ಏನಿಲ್ವಾ? ಹಾ ಏ ಹೇಳೀಗ.
ಏ
ಹ್ಮ್ ಹಾ ಇಲ್ಲ ಇಲ್ಲಿಗಪ್ರಿ, ಏನ ಅಂದ ನೀವು ನಮಗ?
ಏ ಬಡಿಬಾರ್ದಪ್ಪಣ, ಏನ ಗಡಿಬೇಡ ಬಡಿಬಾರ್ದಪ್ಪ. ಈಗ ಬಿಡಣ ನೋಡ, ನೀ ಹೊಡೆದ ಹೊಡೆದಾಗ ಸತ್ತ ಏನ್ ಮಾಡ್ತಿ? ಅಲ್ಲಿ ಗೌಡ್ರ ತಲೆ ಹೋಗಿ ಎಲ್ಲ ನ್ಯಾಯ ಬಗೆಹರ್ಸ್ ನೋಡಿ, ಏನಿಲ್ಲ ಎಲ್ಲ ಗೊತ್ತಾಗತ್ತೆ.
ಏ ಹೌದ್ ಕಾಸು, ಏ
ಗೌಡ್ರಾದ್ರೆ ಇವ್ರು ಮುಕ್ಕುಳ ಹೆಂಡಿ ತಗೋತಾರ ಅವ್ರೀಗ.
ನಡಿ ಹಿಡ್ಕೊ, ಹತ್ಕೊ ಹತ್ಕೋನಿ.
ಹೌದ್ ಕಾಸು, ಹಂಗ ಬ್ಯಾಡ್ರಿ.
ನಿನ್ನ ನಿನ್ನ ಬಿಡುದು ನಿನ್ನ ನಿನ್ನ ನಿನ್ನ
ಹಾ ಹೊತ್ಕೊಂಡ್ ನಡ್ರಿ ಹಾ ನಡ್ರಿ, ಹೊತ್ಕೊಂಡ್
ಹಾ ನಡೀನಿ
ಏ ಏ ಬಿಡ್ರು, ಏ
ನಡ್ರಿ.
ವೈರಿ ಅವನು.
ನಿನ್ನ ಏ
ಬಿಡ್ರು, ನಿಮ್ ನಾಲ್ಕು ಮಂದಿ ಕಡೆ ಇಲ್ಲ ಅದು ಏನು.
ಏ ಏನಿಲ್ಲ.
ಏ ಬಿಟ್ರ ಬಿಡ್ರಿ, ನಾ ತಗೊಂಡ್ರೆ ನಿಮ್ಗೆ ಏನ್ ಬರ್ತೈತಿ?
ಏನಾರ ಇಲ್ಲತ್ತೆ ನಿನ್ನ ಹೊಂಗು ಹೋಗತ್ರ ಮಾತ್ರ ಕಾಲ್ ತಳಗ್ ಮಾಡಿಬಿಡ್ಲಿ ನಿನ್ನ.
ನಿಮ್ ಬಲ್ಲಿ ಏನು ಇಲ್ಲ.
ಗೌಡ್ರ ಮನೆಗೆ ತಗೊಂಡ್ ಹಾಕಿರಿ.
ಏ ಬಿಡ್ರು ಕಿಸ್ಬಾ ಸುಳೆ ಮಕ್ಕಳೇ, ನಿಮ್ ನಾಲ್ಕು ಮಂದಿ ಬಲ್ಲಿ ಇಲ್ಲ ಅದು.
ಏ ಗೌಡ್ರ ಇಲ್ಲದಾರ ಬರ್ರಿ, ಗುಡಿ ತಲೆ ಕೂತಾರ ನಡಿ.
ಈ ಗೌಡ್ರ ಇಲ್ಲೇ ಕೂತಾರ, ಮತ್ತ ಮನಿಗೆ ಹೋಗುದಿನ.
ಬರ್ರಿ ಬರ್ರಿ ಬರ್ರಿ, ಚಲೋ ಆತು ಬರ್ರಿ
ಏ ಮಗನ ಐತಿ ಬನ್ನ ನಿನ್ನ ನೋಡ್, ನಮ್ಮ ಟೈಮ್ ಸರಳ ಐತಿ ಈಗ.
ಹಾ ಹಲೋ, ಹಾ ಇಲ್ಲೇ ಅದನ್ ಗುಡಿ ತೇಲ್ ಬಂದನ್, ಗುಡಿಗೆ ಬಂದನು. ಹಾ ಗುಡಿ ತೇಲ್ ಅದನ್. ಹಾ ಆರಾಮದಿರಿ ಇಲ್ಲಿ ನೀವು?
ಏ ನೋಡಪ್ಪ ಲೇ ಮನೆ ಗೌಡ್ರ
ನಡ್ರಿ.
ಹ್ಮ್ ಹ್ಮ್
ಏನ್ ಈ ಬರುದ್ರಾಗ ಅವ್ರ ಫೋನ್ಯಾಗ ಮಾತಾಡತಾನಲ್ಲ ಇವ,
ಇವ್ ಎಲ್ಲಿ ಅಪ್ಪಡುದ ನೋಡ್ರಿ ಮತ್ ಮನುಷ್ಯ ಇರ್ಲ ನಮ್ ಬಗೆಹರ್ದ ಸಾಕ.
ಲಪಡ ಗಿರಿಗಿರಿ ಅಂತ ಕಾಣತೆ.
ಅವ ಏನ ಕಾಳು ಬ್ಯಾಂಕ್ ಬೀಳ್
ಏ ನಮ್ದು
ಹ್ಮ್
ಬರ್ರಿ.
ನೋಡಿ ಗೌಡ್ರ ನಮಸ್ಕಾರ ರೀ.
ಹ್ಮ್
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರಪ್ಪ. ಹಿಂಗ್ಯಾಕೆ ಎತ್ಕೊಂಬಂದ್ರಿ ಹುಡುಗನ? ಸತ್ತಾನೇನವ?
ಏ ಇವೇನ್ ಸಾವ್ತಾನ ಸುಳಿ ಮಗ, ಹಿಂಗ್ ಡೋಕರ್ತ ನಡ್ಸ ನೀವ
ಏ ಏ ಬಿಡ್ರು, ಗೌಡನ್ ತಾಕ್ರ ಐತಿ ನೋಡ್ಕೊಳ್ಳಿ.
ಏ
ನೋಡ್ರಿ ಹೆಂಗ್ ಮಾತಾಡ್ತಾನ ನೋಡ್ರಿ.
ಏ
ಅವ್ವ ನೋಡ್ರಿ ಹಿಂಗ ಮಾತಾಡ್ತಾ ನೋಡ್ರಿ.
ಮಧ್ಯಾಹ್ನ ಹಿಡ್ದು ಆತ ನಮಗ ಹೆಂಗ್ ಹಿಂಗ ಅಂದ ನಮ್ ತಲೆ ಕೆಡ್ಸ್ಯಾನ್ರಿ ಇವ. ಏ ನಿಂದ್ರಿ ಇಲ್ಲಿ ನಿಂದ್ರಿ ನೋಡ್ರಿ ಗೌಡ್ರ, ನಿಮ್ಗೆ ಹೆಂಗತ್ತ ನೋಡ್ರಿ.
ಏನು ಅದು? ಏ
ನಮಗೂ ಇದ ಮಾತಂದ ಮಧ್ಯದಿಂದ ಹುಚ್ಚ ಹಿಡ್ಸಾನ ಮಧ್ಯದಿಂದ ರೀ.
ಗೌಡ್ರ
ನಿಮಗೂ ಅದನ್ನ ಕೇಳ್ತಾನ್ರಿ, ಐತೆ ಇಲ್ಲ ಅಂತೇಳಿ ಏನ್ರಿ ಕೇಳ್ರಿ ಅಂದ್ರೆ ಇರುದ್ರಿ.
ಹಾ ಏನೂ ಇಲ್ಲತ್ತ ನಾವು ನಿಮಗ ಏನದ ಏನಿಲ್ಲದು ಅನ್ನೋದದು?
ಪಾಪ ಇದಕ್ಕೂ ಅಂದಾನ್ರಿ, ಇದು ಕುಂಟಗಾರ ಮಾಡ್ಕೊಂಡ್ ಇದ್ರ ಬೆನ್ನ ಇದ್ರ ಹತ್ತಿತ್ರಿ ಮಧ್ಯದ ಹಿಡ್ದು, ಅದ್ರ ಬೆನ್ನ ಇವನ್ ಬೆನ್ನ ನಾ ಅದಲ್ರಿ. ಬಾ ಇವ್ನ್ ಬರುದ್ರ ಮೇಡಮ್ ಅವ್ರಿಗೆ ಅಂದ್ ಬಿಟ್ಟಾನ್ರಿ ಇವ.
ಮತ್ತ ಗಂಡ ಮಕ್ಳಂತಕ್ಕೂ ಇಲ್ಲ ಹೆಣ್ಮಕ್ಳಂತಕ್ಕೂ ಇಲ್ಲ ಅಂದ್ರ ಅದೇನ್ರಿ ಅದು ನಮಗ್ ಬೇಕಾಗೈತದ.
ಏನಾರ ಕೇಳ್ರಿ ಗೌಡ್ರ ಒಂದ್ ಸ್ವಲ್ಪ. ಮತ್ ನೋಡ್ರಿ ಹೆಂಗ್ ಕುಂತಾನ.
ಇವನು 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 ಮತ್ತ ಸೆಟ್ ಬರ್ತೈತ್ರಿ ನಮಗ್ ನೋಡಿದ್ರೆ ರೀ.
ಏನಿಲ್ಲ ಏನಿಲ್ಲ ಏನಾರ ಆತ ನಾ ಕೇಳ್ತೀನಿ ಗಪ್ಪ ಒಂದ್ ಸ್ವಲ್ಪ.
ಹಂಗಲ್ರಿ ಗೌಡ್ರ, ನಮಗ ನಾಲ್ಕೈದು ನಾಲ್ಕೈದು ಮಕ್ಳಾಗ್ಯಾವ್ರಿ. ಮತ್ತ ಅಂತದ್ ಏನಿಲ್ಲ ಏನಿಲ್ಲ ಅಂತ ಗಂಟು ಬದನ್ರಿ ನಮಗ.
ಮತ್ತ ಐತಿಲ್ಲ ಮತ್ತ
ಏ ಏನ್ರಿ ಗೌಡ್ರ ನೀವು ನಾಲ್ಕೈದು ಮಕ್ಕಳನ್ನ ಸುಮ್ ಸುಮ್ಮನೆ ಹಾಕಲ್ರಿ ಅವ. ನಮಗ್ ಗೊತ್ತಟ್ ಹೋಲ್ ಬಿಡ್ರಿ, ಮೇಡಮರಿಗೂ ಇಲ್ಲತ್ತಾರ್ರಿ ಅವ.
ಮೇಡಮ್ ತಿಕ್ಕು ಇಲ್ಲತ್ತ
ಕರೆ ಕರೆನ ಇಲ್ಲತ್ರಿ.
ಯಾರ ತೇಲೈತಿ ಏನ್ರ ಐತತ್ತ?
ಅದ ನಿಮ್ಮಂತ ಐತಿಲ್ಲ ತಂದ್ರಲ್ರ, ನಿಮ್ಮಂತ ಐತೇನ್ರಿ?
ಸರಿ ಆ ಕಡೆ ನಾನ್ ಸತ್ತು ಬಂದಾನ ಮಗ, ಏನೂ ಇಲ್ಲ ಅಂತೇಳಿ ಕೇಳ್ತೀನಿ ಸರಿ ಅವ್ನು
ಅದ ಕೇಳ್ರಿ ಗೌಡ್ರ. ಮತ್ ನಿಮಗೂ ಅಣ್ಣನ ನಾ ಅನ್ರಿ ನಾನು.
ಕೇಳ್ತೀನಿ ಸರಿ ಅವ್ನ್ ಬರ್ರಿ.
ಅದು ಏನೈತಿ ಏನಿಲ್ಲ ಮೇಡಮರಿಗೆ ಗೊತ್ತಾಗ್ಬೇಕು, ನಮಗೂ ಗೊತ್ತಾಗ್ಬೇಕು, ಅವ್ರ ಒಟ್ರಿಗೂ ಗೊತ್ತಾಗ್ಬೇಕ.
ಹಾ, ಎಲ್ಲಾರ್ಗೂ ಗೊತ್ತಾಗ್ಬೇಕು.
ಗೊತ್ತಾದ ಮ್ಯಾಗ ನಾವು ಮನೆಗೆ ಹೋಗ್ತೇವೆ ಇವತ್ತ.
ನಾವ್ ಗೊತ್ತಾಗತ್ತಾಗ ಹೋಗಂಗಿಲ್ರಿ ಗೌಡ್ರ, ಒಂದ್ ಸುದ್ದಿ ಮಾಡ್ಬೇಕ್ರಿ ನೀವು.
ಹ್ಮ್
ನಾ ಸುದ್ದಿ ಮಾಡಕ್ಕಾದ ನಳಲಿ ಗೌಡ. ಏ ಗಿಡ್ಡ,
ಏ ಗೌಡ್ರ ಅದ್ರ ಹತ್ರ ಬಾಯ್ಲೆ ನಡಿ, ಹೇಳಲ್ಲ ಏನ್ ಹೇಳ್ತಿ ಗೌಡ್ರ ಮುಂದೆಲ್ಲ ಸೀದಾ.
ಏ ಗಿಡ್ಡ, ಯಾರ್ ತೇಲಿ ಇಲ್ಲತಿ, ಅವ್ರ ತೇಲಿ ಇಲ್ಲ, ಅವನ್ ತೇಲಿ ಇಲ್ಲ, ಅಕ್ಕಿ ಬೆಲಿ ಇಲ್ಲ, ಇಕ್ಕಿ ಬೆಲಿ ಇಲ್ಲ ಅಂತ ಹೇಳ್ತಿ, ಮತ್ತೆ ನನ್ ತೇಲಿ ಇಲ್ಲ ಅಂತ ಹೇಳ್ತಿ. ಯಾರ್ ತೇಲಿ ಐತೆ ಏನದ? ಏನಿಲ್ಲ ಅನ್ನೋದು ಹೇಳ್ತಿ, ಏನ್ ಕಂಬ ಕಟ್ಟಿ ಬಡಿ ಅಂದೇವ್?
ಬಡಿಬ್ಯಾಡ್ರಿ ಗೌಡ್ರ, ಹೇಳ್ತನ ನಿಮಗ.
ಏ ಏನಿಲ್ಲ ಅನ್ನೋದ ಹೇಳ, ನನ್ ಚಪ್ಪಲ್ ಯಾಕೆ ಹೋಗಿತ್ತೇವ ಹುಚ್ಚುಳಿ ಮಗನ?
ಗೌಡ್ರ ನೋಡ್ರಿ ಇಲ್ಲಿ ಈ ಚಪ್ಪಲ್ ಐತಲ್ರಿ, ಈ ಚಪ್ಪಲ್ ಜೋಡ ಇನ್ನೊಂದ್ ಚಪ್ಪಲ್ ಐತ್ರಿ. ಯಾ ತುಡುಗ್ ಮಾಡ್ಯಾನ ಹಡ್ಸಿ ಮಗ ಗೊತ್ತಿಲ್ರಿ. ಅದ್ರ ಸಂಬಂಧ ಎಲ್ಲರೂ ಲುಂಗಿ ಎತ್ತಿ ಎತ್ತಿ ನೋಡಾಕತ್ತಿದ್ದಾರಿ. ನಾ ನನ್ ಚಪ್ಪಲ್ ಸಂಬಂಧ ಲುಂಗಿ ಎತ್ತೀನ್ರಿ, ಮತ್ ಎದ್ರ ಸಂಬಂಧ ಇಲ್ರಿ. ನೀವೇನ್ರ ತಪ್ಪು ತಿಳ್ಕೊಬ್ಯಾಡ್ರಿ.
ಅವನ ನೀನು ಅವನ ಅವನ ನಿನ್ನ ದಶಿಂದ ಅಲ್ಲೇ ಹೇಳಿದಂದ್ರ ಮಧ್ಯಾಹ್ನದ ಯಾಕೆ ಬೆನ್ ಹತ್ತಿದ್ದೇವಲ್ಲೇ ನಾವು.
ಅಯ್ಯಪ್ಪ
ಹೋಗು ಬಸ್ ಬಿಟ್ಟು ಕೂತ್ರಿ ಇವ್ರ. ಏನಿಲ್ಲ ಏನಿಲ್ಲ ನನ್ನ ನಾವು ಬೇರೆ ತಿಳ್ಕೊಂಡ್ ನಾವು ನಿನ್ನ ಬೆನ್ ಹತ್ತೇವ. ಚಪ್ಪಲ್ ಇಲ್ಲ ಅಲ್ಲೇ ಹೇಳ್ಬೇಕಿಲ್ಲ, ಚಪ್ಪಲ್ ಮರಿ ಸುಳಿ ಮಗನ.
ಏ ಬಾವಾ ಜೋಗ್ಯ, ಅವಾಗ ಹೇಳ್ಬೇಕಿಲ್ಲ. ನಿನ್ನ ಸಲಾಗಿ ಡ್ಯೂಟಿ ಬಿಟ್ಟು ಹೋಗಿ ಕೂತ್ ನಾ ಬಸ್ ಸುಲ್ಕೆ ಮಿಸ್ ಮಾಡ್ಕೊಂಡ್ ಕೂತೇನೆ. ಒಂದ್ ಮಾತ್ ಅವಾಗ ಚಪ್ಪಲಿ ಇಲ್ರಿ ಅಂತ ಹೇಳಿದ್ರ ಹುಡುಕಾಕ ಹೆಚ್ಚಿದಿಲ್ಲ ಬಾವಾ. ನೀನು ಗುದ್ಲನ ಒಂದ
ಗುದ್ದ ಬಿಡ್ರಿ ಒಂದು.
ನನ್ ಹೇಳಕರೆ ಎಲ್ಲಿ ಬಿಟ್ರಿ? ನೀವ್ ಹಿಂದೆ ನಾಯಿಗತಿ ಓಡ್ ಬಂದ್ರಿ. ನಿಮ್ ಮಾರಿ ನೋಡ್ರಿ, ಚಪ್ಪಲ್ ಮಾರಿಗೈತಿ.
ನಮ್ಮ ಮಗ ಚಪ್ಪಲ್ ಮಾರ್ಯಾನ ಅಂತ ಜಜ್ರಿ ಇನ್ನೊಂದ್ ನಾಲ್ಕಣ ರೀ.
ಏ ನೀ ಎಲ್ಲಿ ಹೋಗ್ಲೇ ಮತ್ತೆ ನೀನು ಮತ್ತೆ ನೀನು
ಏ ಏ ಏ ಏ ಏ ಏ ಏ ಬಿಡ್ ಸರಿ, ನಾ ಹೇಳ್ತೀನಿ ಸರಿ, ಮಂದ ಬಿಟ್ಟು ಸರಿ ಅವನು.
ಏ ಏನ್ ಹೇಳ್ತೀರಿ ನಮ್ಗ ಹೆಂಗ್ ಬಹುತಾನ ಮಾತವ?
ಅವ ಇರುದ ಒಂದ ಚೋಟ್ ಇದಾನ, ಅವಂಗ ಎಲ್ರ ಬಡಿದ್ರಾಗ ಹೆಚ್ಚಿಗೆ ಬಡಿದ್ರ ಸತ್ ಹೋಕ್ಕನ.
ಹಾ ರೀ,
ಸರಿ ನಾ ಎಲ್ಲ ಹೇಳ್ತೀನ,
ಮಾ ಮಾತೆಂತ ಮಾತಾಡ್ತಾನ್ರಿ ಗೌಡ್ರ?
ನಾ ಎಲ್ಲ ಹೇಳ್ತೀನಿ ಗಪ್ಪ.
ಏನ್ರಿ ಹೇಳ್ರಿ ಅವಂಗ. ನೀನು ಮಾತು ನೀನು
ಏ ನೀವು ಸುಮ್ ನಿಂದ್ರಿ. ಏ ಗಿಡ ಬಾ ಇಲ್ಲಿ ಮ್ಯಾ ಬಾ.
ನೀನು ಮತ್ತೆ ಇಲ್ಲೇ ನಿಂಡಿರ್ತೈತಿ ನಿಂದ ಇತ್ತು ನಿಂದ.
ಏ ಗಿಡ್ಡ, ಈ ಅವ್ರಿಗೆ ಆಗ ಲುಂಗಿ ಎತ್ರಿ ಚಪ್ಪಲ್ ನೋಡ್ತೀನಂದ್ರ ಮಾತ ಮುಗ್ದಕ್ಕಿತ್ಲ. ಈ ನಮನಿ ಅವ್ರ ಕೈಲಿ ಯಾಕೆ ಬಡಿಸ್ ಓದ್ಬೇಕಾಗಿತ್ತ?
ನಾನು ಬರೇ ಚಪ್ಪಲ್ ನೋಡೇ ಬಂದೀನ್ರಿ, ಅವ್ರ ಬಾಳ್ ಕೆಟ್ಟ ತಪ್ಪು ತಿಳ್ಕೊಂಡಾರಿ.
ಏ ಚಪ್ಪಲ್ ನೋಡ್ತಂತೇಳಿ ಅವಾಗ ಹೇಳ್ಬೇಕು. ಟೈರ್ ಲುಂಗಿ ಐತೈತಿ ಐತಿ ನೋಡಿದ್ವಿ, ನಿನ್ನ ತಲೆಯಾಗ ಕಾಲಿಟ್ರೆ ಮಗನ ಮೂರು ಫೂಟ್ ಭೂಮಿಯಾಗ ಇಳಿದಿ ಮತ್ತೆ ನೀನು.
ಏ ಬಾವಾ, ಅವಾಗ ಚಪ್ಪಲ್ ನೋಡ್ತೇವ್ರಿ ಅಂದಿತ್ತು, ಅವಾಗ ಹೇಳ್ತಿದ್ದಿಲ್ಲ ಏನಂಬುದು. ಅಟ್ ನಾಯಿಗತೆ ಕಾಡ್ಸುದೇನು ಒಂದ್ ಕೊಟ್ರ ನಿನ್ನ ಸುಮ್ಮಲ್ ಗೋಣಿ ಜಡಿತ.
ಏ ಬಾಯಿ ದೂರ ಸರಿ ಆ ಕಡೆ.
ಆಗ ಅವ್ನ್ ಕೇಳಿದ್ರಿ ಅಂದ್ರ ಆಗ ಹೇಳ್ತಿದ್ ನೀವು ಅವ್ನ ಜೋಡಿ ಸಣ್ಣ ಹುಡುಗನ್ ಜೋಡಿ ಕೂಡಿ ಹಿಂಗ್ಯಾಕ್ ಮಾಡತ್ತೀರಿ? ಆ ಸಣ್ಣ ಹುಡುಗನ್ ಜೋಡಿ ಕೂಡಿ ಓಡಿ ಬರ್ತೀರಿ, ಬುದ್ಧಿ ಇಲ್ಲ ನಿಮಗ? ಲುಂಗಿ ಎತ್ತಿದ ಅದ್ ಎತ್ತಿದ ಅಂತೇಳಿ ಬಂದಾರಿ ಇಲ್ಲಿ ಹುಡ್ಕೋತ. ಹೋರಿ ಹೋರಿ, ಶಾನೆ ಅದಿರಿ ಬಾಳ.
ಏನ್ರಿ ಐತಿ ಹೆಂಗ್ರಿ ಗೌಡ ಹಿಂಗ್ ಮಾತಾಡಿದ್ರಿ ನೀವು? ಅವ ನಮ್ಗೆ ವಿಪರೀತ ಮಾತಾಡೋಣ, ನಮಗೆ ಸಿಟ್ಟು ಬಂದು ಓಡಿ ಬಂದೇನು.
ಆಯ್ತು ನಡ್ರಿ, ಏನ ಮುಗೀತ್ಲ ನಡ್ರಿ ನಡ್ರಿ ಹೋಗೋಣ ಬರ್ರಿ.
ಹ್ಞೂ ಹಾಡಿ ಹೋರಿ ಮೇಡಮ್ ಅವ್ರ, ಯಾವ್ರಿ ಯಾವ್ರಿಗೆ ಹೊಂಟಿದ್ರಿ ನೀವ್ರಿ?
ನಾ ಬಿಜಾಪುರ ಕೊಂಟಿ ನಡ್ರಿ.
ನೀವು ದಶಿಂದ ಬಸ್ ತಪ್ಕೊಂಡ್ ಕೂತ್ರಿಲ್ಲ.
ಏನು ಮರ ಇವ
ಹ್ಞೂ ಇವಳು ನೋಡಿ, ಇವಳು ಹೆಂಗ ಕಿಸಗಾಲ್ ಹಾಕೋತ ಬಂದ ಹಡ್ಸು ಬಡ್ಡ್ಯಾಗ ಒಂದು ಕಣಿಕಿ ಗಾಡಿ ಹಾಕ್ತತ್ಲ ಹಡ್ಸು.
ಕುತ್ಕೋತ ಎದಕ್ ಬೇಕಾಗೈತಿ ನನಗ?
ನಾವು ಬಗೆಹರಿಸ್ತಿದ್ರ ಅಲ್ಲಿಂದ ಓಡಿ ಬಂದ ಕಬರ್ ಹಾರಿ ಏನಾರೇ ಸಿಗತ್ತದ ಮಾಡ್ಯಾಳ ಇಲ್ಲಿ.
ಏನ್ ಬಗರಿ ಸಿಗ್ತತನ?
ಅಲ್ಲೇನು ಬಗರಿ ಸಿಗತೈತಿ?
ಏ ಮೇಡಮ್ ಯಾಕಡೆ ಹೋದ್ರಲ್ಲೇ?
ನಿನ್ನ ಕುಂಟ ನಿನ್ನ ತಳಿನ ಹಡ ನಿನ್ನ ನೀನು.
ಏ ಬರ್ಯಾ ಇಂತಾದ್ ಮಾಡಿ ಅದಕ್ಕ ಹುಡುಗಿಲ್ಲ ಅಂದ ನಿಮಗವ.
ಏ ಒದ್ರ ಒದ್ರ ಕಡೆ.
ಏ ಅದಕ್ಕ ಹುಡುಗಿಲ್ಲ ಅಂದಲೇ ಅವ.
ಈ ನಮ್ಮ ನಮ್ಮ ಮನೆಯವ್ರನ್ನ ಯಾವ್ರಿಗೆ ಹೊಂಟಾರ ಏನೋ ರಿಜಾಪುರಕ್ಕೆ ಹೊಂಟಾರತ್ತ ಅವ್ರು ಹೋದ್ರತ್ತಿಲ್ಲಿ. ಅವ್ರು ಹೋದ್ರೆ ಏನೋ ಮತ್ತೆ ಅಕ್ಕಿ ಕಡ್ದವ್ರು ಚಪ್ಪಲಿ ಬಿಡಿಸ್ಕೋತ ಮಾಡಿದಿನ ಪಟ್ನ ಬಾ ಅಣ್ಣ.
ಹ್ಮ್ ಹ್ಮ್.
ಹಾ ನಡಿ ನಡಿ ಇನ್ನ. ಅವು ಚಪ್ಪಲ್ ಅವ್ರಿಗೆ ಅವ್ರಿಗೆ ಯಾಕೆ ಚಪ್ಪಲ್ ಎತ್ತರಿ, ಚಪ್ಪಲ್ ಲುಂಗಿ ಎತ್ತರಿ, ಚಪ್ಪಲ್ ನೋಡ್ತೀನಂದ್ರ ಅವ್ರು ನೀನು ಸುಮ್ಮನೆ ಇರ್ತಿದ್ರು. ಅವ್ರ ಲುಂಗಿ ಎತ್ತಿ ನೋಡಾಕ್ ಯಾಕೆ ಹೋಗಿದ್ದಿ? ಹಾ
ಇಲ್ರಿ ಗೌಡ್ರ, ಅವ್ರ ಏನು ತಪ್ಪು ತಿಳ್ಕೊಂಡಾರ ಯಾರಿಗ್ ಗೊತ್ತು? ನಾ ಚಪ್ಪಲ್ ನೋಡಕ್ ಹೋಗಿನಿ.
ಚಪ್ಪಲ್ ನೋಡ್ತೀನಂತ ಆಗ ಹೇಳಿದ್ರ ಮುಗಿದ್ ಹೊಕ್ಕಿತ್ತಿಲ್ಲ. ಅವ್ರ ಪಾಪ ದೊಡ್ಡ ಮನುಷ್ಯರ್ ಇರ್ತಾರು, ದೊಡ್ಡವ್ರು ಇರ್ತಾರು, ಅಲ್ಲಿ ಮಂದ್ಯಾಗ ಕೂತವ್ರ ಹಂಗ ಮಾಡ್ಕೋತ ಹೋದ್ರ ಅವ್ರಿಗೆ ಏನ್ ತಿಳ್ಕೊತಾರ? ತಪ್ಪ ತಿಳ್ಕೊತಾರ ಇಲ್ಲ ಅದನ್ನ?
ಏನ್ ತಪ್ಪು ತಿಳ್ಕೊತಾರ? ಚಪ್ಪಲ್ ನೋಡಕ್ ಅವ್ರು ತಪ್ಪು ತಿಳ್ಕೊತಾರ. ಎಂತ ಕಾಲ ಬರ್ತದ.
ನೀ ಹೇಳಿಲ್ಲಲ್ಲೋ ಚಪ್ಪಲ್ ನೋಡಕತ್ನ ಒಬ್ರಿಗೆ ಹೇಳಿನ, ನಿನ್ ತೇಲಿ ಇಲ್ಲ ನಿನ್ನ ತೇಲಿ ಇಲ್ಲ ಅಂದ್ರ ಮತ್ತೆ ಅವ್ರು ಏನ್ ಅನ್ಬೇಕು ನಿನಗ? ನಿನ್ನ ತೇಲಿ ಇಲ್ಲ ನಿನ್ ತೇಲಿ ಇಲ್ಲ ಅಂದ್ರ
ಹೇಳು ಮಟ್ಟ ಪುರ್ಸೋದ್ಗಿಲ್ರಿ, ಓಡ್ ಬಂದ್ ಹೊಡಿತಾರ.
ಇರ್ಲಿ, ದೊಡ್ಡ ಶಾನೆ ಅದಿ ನಡೀನ. ನೀ ಎಂತ ಬೇಕಾ ಚಪ್ಪಲ್ ತೊಳಕತ್ ನಾನ ಕೊಡಿಸ್ತೀನಿ ನಡಿ. ಊರ್ ಮರ್ಯಾದೆ ಕಾಯ್ತಿ ಹಿಂಗ್ ಮಾಡಿ ಕೇಸಿನ ನಡಿ. ಎಂತಿಂತ ನ್ಯಾಯ ಬರ್ತಾವಪ್ಪ ನಮಗ. ನಡಿ ನಡಿ.